ನಾನಿವತ್ತು ಲೋಕಸಭಾ ಚುನಾವಣೆಯಲ್ಲಿ ಮತವನ್ನು ಚಲಾಯಿಸಿದ್ದೇನೆ. ಅದಕ್ಕೆ ಇದೇ ಗುರುತು. ಒಂದು, ಇದೇ ಕಾನ್ಸ್ಟಿಟ್ಯೂಷನಲ್ ಆಬ್ಲಿಗೇಷನ್, ಸಂವಿಧಾನದಲ್ಲಿ ಚೌಕಟ್ಟಿನಲ್ಲಿ ಮತದಾನ ಅಂತಕ್ಕಂಥದ್ದು ಪ್ರಥಮ ಕರ್ತವ್ಯ. ಅದು ಎಷ್ಟೇ ಕಷ್ಟ ಆಗಲಿ, ಏನೇ ಆಗಲಿ, ಪ್ರತಿಯೊಬ್ಬ ಪ್ರಜೆಗಳು ಕೂಡ ಅದನ್ನು ಜವಾಬ್ದಾರಿಕೆಯಿಂದ ಮತವನ್ನು ಹಾಕುವಾದಂಥ ಸಂದರ್ಭದಲ್ಲಿ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದಲೇ ಮತವನ್ನು ಹಾಕ್ತಕ್ಕಂಥದ್ದು ಭಾಳ ಮುಖ್ಯ. ಅದಕ್ಕೆ ಗುಪ್ತ ಮತದಾನ ಅಂತ ಹೇಳಿ ಕರೆದಿರ್ತಕ್ಕಂಥದ್ದು. ಯಾರು ಯಾರಿಗೆ ಹಾಕ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ನಮ್ಮ ನೂರು ಮೀಟ್ರ್ ಬಂದು ಆಚೆ ಆದಮೇಲೆ ಹೇಳ್ಬೋದು ಯಾರು ಯಾರಿಗೆ ಹಾಕಿದ್ದೀವಿ ಅಂತೇಳಿ, ಅಲ್ಲಿವರೆಗೂ ಹೇಳಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆಗೆ ಅದು ಹೇಳಿದ್ರು ಕೂಡ ಮ ಓಟು ಕೂಡ ಇನ್ವ್ಯಾಲಿಡ್ ಆಗೋವಂಥ ಸಂದರ್ಭಗಳಿರ್ತದೆ. ಸೊ ಹಾಗಾಗಿ ಇವತ್ತು ನಾನು ಪ್ರತ ಪ್ರಜೆಯಾಗಿ ಸಂವಿಧಾನದ ಚೌಕಟ್ಟಿನಲ್ಲಿರ್ತಕ್ಕಂಥ ಜವಾಬ್ದಾರಿಕೆಯನ್ನು ನಿರ್ವಹಿಸಿದ್ದೇನೆ. ಯಾಕೆ ಇದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಈ ದೇಶಕ್ಕೆ ಮಾಲೀಕರು ಯಾರು ಅಂತ ಹೇಳಿದ್ರೆ ಜನರೇ. ಮಾಲೀಕರು ಯಾರನ್ನ ಆಯ್ಕೆ ಮಾಡ್ತಾರೆ ಅಂತಕ್ಕಂಥದ್ದು, ಯಾವ ಪಕ್ಷದಗಳು, ಪಕ್ಷಗಳು ಕೂಡ ಇವತ್ತು ಸಂವಿಧಾನ ಚೌಕಟ್ಟಲ್ಲಿ ಇರ್ತಕ್ಕಂಥದ್ದು. ಪಕ್ಷಗಳನ್ನು ಕೂಡ ಆಯ್ಕೆ ಮಾಡ್ತಕ್ಕಂಥದ್ದು ಯಾವ ಪಕ್ಷ ಯಾರು ವ್ಯಕ್ತಿ ಅಂತಕ್ಕಂಥದ್ದು ಕೂಡ ಅದನ್ನು ನಿರ್ಧಾರ ಮಾಡುವಂಥ ಅಧಿಕಾರ ಇರ್ತಕ್ಕಂಥದ್ದು ಪ್ರಜೆಗಳಿಗೆ ಮಾತ್ರ. ಸೊ ಹಾಗಾಗಿ ಪ್ರಜೆಗಳೆಲ್ಲರೂ ಕೂಡ ಯಾರು ಮತದಾನ ಇನ್ನೂ ಭಾಗವಹಿಸಿಲ್ಲ, ಇನ್ನೂ ಕಾಲಾವಕಾಶ ಇದೆ, ಆರು ಗಂಟೆವರೆಗೂ ಕೂಡ ಇದೆ, ಬಂದೆಲ್ಲರೂ ಕೂಡ ಮತದಾನ ಮಾಡಬೇಕು. ಮತ್ತು ನಿಮ್ಮದೇ ಆಗಿರ್ತಕ್ಕಂಥ ಗುಪ್ತ ಮತದಾನದಲ್ಲಿ ಪಾಲ್ಗೊಂಡು ರಾಷ್ಟ್ರದಲ್ಲಿ ಬ ನಿಮಗೆ ಭವಿಷ್ಯದ ಒಂದು ಸರ್ಕಾರ ರಚನೆ ಆಗೋದಕ್ಕೆ ಅವಕಾಶವನ್ನು ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೇನೆ.
ಚಿತ್ರದುರ್ಗ ಲೋಕಸಭೆದು ನಿಮ್ಮ ಪಾರ್ಟಿ ವತಿಯಿಂದ ಏನಾಗಿದೆ, ಅದರ ಫಲಿತಾಂಶ ಏನಾಗ್ಬೋದು?
ನನಗೆ ಎಲ್ಲೋ ಒಂದು ಕಡೆಗೆ ಬಹುಶಃ ಈ ಸರಿ ನಾನು ಕಳೆದ ಒಂದು ತಿಂಗಳಿಂದಲೂ ಕೂಡ ಚುನಾವಣಾ ಪ್ರಚಾರದಲ್ಲಿದ್ದರೂ ಕೂಡ ಚುನಾವಣೆ ಕಾವು ಅಂತಕ್ಕಂಥದ್ದು ಎಲ್ಲೂ ಕಾಣ್ತಿರಲಿಲ್ಲ. ಅಂದರೆ ಎಪ್ಪತ್ತೇಳು ವರ್ಷ ಆದಮೇಲೆ ಒಂದು ಜನ ಒಂದು ಪ್ರಜ್ಞಾವಂತರಾಗಿದ್ದಾರೆ. ಯಾರಿಗೆ ಮತ ಹಾಕಬೇಕು ಅಂತಕ್ಕಂಥದ್ದು ಅವ್ರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಯಾರು ಇನ್ಫ್ಲೂಯೆನ್ಸು ಕೂಡ ಮಾಡಿದ್ರೂ ಪ್ರಯೋಜನ ಇಲ್ಲ. ಆ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ನಾನು ನೋಡಿದ್ದು ಮತದಾರರು ಈ ಸರಿ ಅತ್ಯಂತ ಪ್ರಜ್ಞಾವಂತ ಮತದಾರರಾಗಿ ಮತವನ್ನು ಚಲಾಯಿಸಿದ್ದಾರೆ. ಈ ಆ ಕಾರಣಕ್ಕೇ ಯಾರು ಕೂಡ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಯಾರು ಪ್ರಧಾನಮಂತ್ರಿ ಆಗ್ತಾರೆ ಅಂತೇಳಿ ಯಾವ ಜ್ಯೋತಿಷಿಗಳು ಕೂಡ ಹೇಳ್ತಾ ಇಲ್ಲ, ಯಾವ ಜ್ಯೋತಿಷಿಗಳು ಕೂಡ ಹೇಳ್ತಾ ಇಲ್ಲ. ಕಾರಣ ಅಂತಂದರೆ ಅಷ್ಟು ಗೋಪ್ಯವಾಗಿ ನಡೆದಿರ್ತಕ್ಕಂಥದ್ದು. ಇದೆಲ್ಲ ಒಂದು ಕಡೆಗೆ ಪ್ರಜಾಪ್ರಭುತ್ವದ ಒಂದು ಮುಖ್ಯವಾದಂಥ ಲಕ್ಷಣ.
ಪರ್ಸೆಂಟೇಜ್ ಕಡಿಮೆ ಆದರೆ ನಿಮ್ಮ ಪಾರ್ಟಿಗೆ ಏನಾದರೂ ಹಿನ್ನಡೆನಾ ಮುನ್ನಡೆನಾ?
ಇಲ್ಲ, ಅದು ಅದು ಮೊದಲಿತ್ತು ಲೆಕ್ಕಾಚಾರ. ಯಾಕಂದರೆ ವಿದ್ಯಾವಂತರಾಗಿರ್ತಕ್ಕಂಥವ್ರು ಮತಗಟ್ಟೆಗೆ ಬರೋದಿಲ್ಲ. ಈಗ ನೋಡಿ, ಮೂರು ದಿವಸ ರಜಾ, ಇವತ್ತು ನಾಳೆ ನಾಡಿದ್ದು ರಜಾ. ನನಗನ್ಸುತ್ತೆ ಎಲ್ಲ ಒಂದು ಕಡೆಗೆ ನಿಮ್ಮ ಮಾತು ನಿಜ ಇದ್ದರೂ ಇರ್ಬೋದು. ಎಲ್ಲ ಎಲ್ಲ ಊರಿಗೆ ಹೊರ್ಟ್ಬಿಟ್ಟೋಗ್ಬಿಟ್ಟಾರೆ. ನಾವು ನಾನು ಯಾವುದೋ ಮದುವೆಗೆ ಹೋಗಿ ಬರಬೇಕಾದಾಗ ದೊಡ್ಡ ಕಷ್ಟ ಆಗೋಯ್ತು. ಎಲ್ಲ ಜನ ಎಲ್ಲ ಅವರೆಲ್ಲಿ ರಜಾ ದಿನ ಕಳೆಯೋಕ್ಕೆ ಹೋಗ್ತಾವ್ರೋ ಅಥವಾ ಓಟ್ ಹಾಕಕ್ಕೆ ಹೋಗ್ತಾಯಿದ್ರೋ ಗೊತ್ತಿಲ್ಲ ನನಗೆ.
ಜನ ಇಲ್ಲ.
ಸೊ ಹಾಗಾಗಿ ಅದು ಆ ನಂಬಿಕೆ ಇತ್ತಲ್ಲ, ಅದು ಅದು ತಪ್ಪದು. ಈಗ ಈ ಸರ್ಕಾರ ರಚನೆ ಆಗಬೇಕು, ಪ್ರಜಾಪ್ರಭುತ್ವ ಉಳಿಬೇಕು ಅಂತಕ್ಕಂಥವ್ರು ಬಂದು ಹಾಕೇ ಹಾಕ್ತಾರೆ.
ಸರ್, ನಿಮ್ಮ ಲೆಕ್ಕಾಚಾರದ ಪ್ರಕಾರ ರಾಜ್ಯದಲ್ಲಿ ಎಷ್ಟು ಸೀಟು ಕಾಂಗ್ರೆಸ್ ಗೆಲ್ಲುತ್ತೆ, ಇಡೀ ಇಂಡಿಯಾ ಒಕ್ಕೂಟ ಎಷ್ಟು ಗೆಲ್ಲುತ್ತೆ?
ನನ್ನ ಅಂದಾಜು ಪ್ರಕಾರ ಈಗ ನೂರು ಮೀಟ್ರ್ ಆಚೆ ಬಂದಿದ್ದೀವಲ್ಲ ಬಂದಿದ್ದೀವಲ್ಲ ಒಂದು ಈಗ ನನ್ನ ಲೆಕ್ಕದಲ್ಲಿ ಅರ್ಧಕ್ಕರ್ಧ ಆಗ್ಬೋದು ಅಂತೇಳಿ ಅದಿದೆ.
ಬನ್ನಿ ಬನ್ನಿ.
ಹದಿನೈದರಿಂದ ಹದಿನಾರು ಆಗ್ಬೋದು ಅಂತೇಳಿ ಒಂದು ಲೆಕ್ಕಾಚಾರ ಇದೆ. ಆ ಲೆಕ್ಕಾಚಾರ ತಲೆ ಕೆಳಗೂ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಅದು ಗೊತ್ತಾಗೋದೇ ನಾಲ್ಕನೇ ತಾರೀಕು.